Welcome guys, ಹೊಸ ಒಂದು vlog ಗೆ. ಇವತ್ತಿನ ಒಂದು vlog ಲ್ಲಿ ಏನಿರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಸೊ ಏನಿಲ್ಲ, ತುಂಬ ಸಿಂಪಲ್ಲು. ತುಂಬ ದಿನಗಳಿಂದ ಹೊಸ ಕಂಪ್ಯೂಟರ್ ತಗೋಬೇಕು ತಗೋಬೇಕು ಅಂತ ಇದ್ದೆ. ಸೊ ಫೈನಲಿ ಬರುತ್ತೆ. ಇವತ್ತು ಬುಕ್ ಮಾಡಿದೆ. ಸೊ ಯಾವುದು ಬುಕ್ ಮಾಡಿದೆ, ಏನು ಕತೆ ಎಲ್ಲವೂ ಕೂಡ ಹೇಳ್ತೀನಿ. ಆ್ಯಂಡ್ ತುಂಬ ಮೋಸ ಆಯಿತು ನನಗೆ, ತುಂಬ ಮೋಸ ಆಯಿತು. ಓಕೆ, ಅದು ಕೂಡ ಹೇಳ್ತೀನಿ. ಕರೆಕ್ಟ್ ಗೈಸ್, ಒಂದು ತಿಂಗಳಿಂದ ಡಿಸೆಂಬರ್ ಆಫ್ಟರ್ ಒಂದು 10ನೇ ತಾರೀಕಿಂದ ಸೊ ಸಿಕ್ಕಾಪಟ್ಟೆ ಸರ್ಚ್ ಮಾಡ್ತಾಯಿದ್ದೆ, ಹೊಸ ಕಂಪ್ಯೂಟರ್ ತೊಗೋಬೇಕು, ಯಾವ್ದು ತಗೊಳ್ಳೋದು, ಏನು ಮಾಡೋದು ಅಂತ. ಯಾಕೆಂತಂದರೆ ಜನವರಿ 1ಕ್ಕೆ ನಾನು ಅದನ್ನು ತಗೊಂಡು ಸೊ ಓಪನ್ ಮಾಡಬೇಕು, ಅನ್ಬಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು ಹೊಸ ವರ್ಷಕ್ಕೆ. ಸೊ ಈ ಥರ ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದೆ. ಬಟ್ ಅದು ಕಂಪ್ಲೀಟ್ಲಿ ಕ್ರ್ಯಾಶ್ ಆಯಿತು. ಹೆಂಗೆ ಕ್ರ್ಯಾಶ್ ಆಯಿತು ಅಂತಂದರೆ, ನಾನು ಡಿಸೆಂಬರಿಂದ ತುಂಬ ಸ್ಟೋರ್ಗಳಿಗೆ ವಿಸಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆ್ಯಪಲ್ ಸ್ಟೋರ್ಗಳಿಗೆ. ಅಲ್ಲಿ ನನಗೆ ಬೇಕಾಗಿರುವಂಥ ಒಂದು ಸಿಸ್ಟಮ್ ಏನಿದೆ ಅದನ್ನು ಪ್ರೈಸ್ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ ಒಂದೊಂದಾಗಿ. ಸೊ ಒಂದೊಂದು ಸ್ಟೋರಲ್ಲೂ ಒಂದೊಂದು ರೇಟ್ ಹೇಳ್ತಾಯಿದ್ರು. ಇದು ನಾರ್ಮಲ್, ಅದು ಕೆಲವೊಂದು ಕಡೆ ಅದೆಲ್ಲ ಇರುತ್ತೆ, ಏನು ಮಾಡೋಕ್ಕಲ್ಲ. ಇದರಲ್ಲಿ ನನಗೆ ಒಂದು ಎಜುಕೇಷನ್ ಆಫರ್ ಇತ್ತು, ಆಯಿತಾ. ಸೊ ನೀವು ಆ್ಯಪಲ್ ಅವ್ರದ್ದು macbook imac ಏನಾದ್ರು ತಗೊಳ್ತೀನಿ ಅಂತಂದರೆ ಸೊ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ, ಇಷ್ಟು ಪರ್ಸೆಂಟ್ ಅಂತಂದ್ಬಿಟ್ಟು ಡಿಸ್ಕೌಂಟ್ ಸಿಗುತ್ತೆ. ನಿಮ್ಮ ಹತ್ರ ID card ಇರಬೇಕು. ಸೊ ನಾನು ಆ ಡಿಸ್ಕೌಂಟ್ ಬೇಸಿಸ್ ಮೇಲೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಅಂತ ನಾನು ಆ್ಯಪಲ್ ಸ್ಟೋರ್ಗಳಲ್ಲಿ ವಿಚಾರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಒಂದೊಂದು ಸ್ಟೋರಲ್ಲಿ ಒಂದೊಂದು ಪರ್ಸೆಂಟ್ ಹೇಳ್ತಿದ್ರು. ಅಂದರೆ ಲೈಕ್ ಕೆಲವು ಕಡೆ 4% ಅಂದರೆ ಇನ್ನು ಕೆಲವು ಕಡೆ 6% ಅಂತಿದ್ರು. ಸೊ ಈ ಥರ ಒಂದೊಂದು ಸ್ಟೋರ್ಗಳಲ್ಲಿ ಒಂದೊಂದು ರೇಟ್ ಹೇಳ್ತಾಯಿದ್ರು. Okay fine. So ಯಾವುದೋ ಒಂದು ಸ್ಟೋರಲ್ಲಿ 6% ಅಂತಂದರು. ಸೊ ಆ ಒಂದು ಸ್ಟೋರಲ್ಲೇ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಯಾಕೆಂತಂದರೆ ಆಲ್ಮೋಸ್ಟ್ 6% ಅಷ್ಟೇ ನಮಗೆ ಡಿಸ್ಕೌಂಟ್ ಸಿಗೋದು, ನಮಗೆ ID card ಇತ್ತು ಅಂತಂದರೆ. ಸೊ ಅರೌಂಡು ಒಂದು 10,000 ಆಫ್ ಸಿಗುತ್ತೆ ನಾವು ತಗೊಳ್ಳೋವಂಥ ಒಂದು ಪ್ರಾಡಕ್ಟ್ ಮೇಲೆ. ಸೊ ಹಾಗಾಗಿ ಫಿಕ್ಸ್ ಆದೆ, ಇಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಬಟ್ ಅಲ್ಲಿ ಕೇಳಿದಾಗ ನನಗೆ ಬೇಕಾದಿದ್ದಂಥ ಕಲರ್ ಮತ್ತು ಸ್ಟೋರೇಜ್ದು ಅವೈಲೇಬಲ್ ಇರಲಿಲ್ಲ. ಓಕೆ, ಸೊ ಅಲ್ಲಿ ಬೇರೆ ಕಲರ್ ಬೇರೆ ಸ್ಟೋರೇಜ್ದು ಅವೈಲೇಬಲ್ ಇತ್ತು. ಸೊ ಹಾಗಾಗಿ ಅಲ್ಲಿ ನಾನು ತಗೊಳ್ಳೋಕ್ಕಾಗಲಿಲ್ಲ. ಆಮೇಲೆ ಕೆಲವು ಕಡೆ ವಿಚಾರಿಸಿದೆ, ಕೆಲವು ಕಡೆನೂ ಅಷ್ಟೇ, ಅಲ್ಲೂ ಕೂಡ ಸ್ಟಾಕ್ಸ್ ಇರಲಿಲ್ಲ. ಯಾವ್ಯಾವುದು ರನ್ನಲ್ಲಿರುತ್ತೋ ಆ ಕಲರ್ಸ್ಗಳು ಮಾತ್ರ, ಆ ಸ್ಟೋರೇಜ್ ಮಾತ್ರ ಇಟ್ಟಿರ್ತಾರೆ. ನಮಗೆ ಬೇಕಾಗಿರೋ ಕಲರೆಲ್ಲ ಅವೈಲೇಬಲ್ ಇರಲ್ಲ, ಬೇಕು ಅಂದರೆ ತರಿಸ್ಕೊಡ್ತಾರೆ, ಆಯಿತಾ. ಸೊ ಬಟ್ ನಾನು ಕೆಲವು ಕಡೆ ಕೇಳಿದಾಗ ಅಲ್ಲಿ ತರಿಸ್ಕೊಡ್ತೀನಿ ಅಂದರು, ಬಟ್ ರೇಟ್ ಜಾಸ್ತಿ ಹೇಳಿದ್ರು. ಓಕೆ, ಸೊ ಹಿಂಗಾಗಿರೋದ್ರಿಂದ ಸೊ ಕಂಪ್ಲೀಟ್ಲಿ 1 ಮಂತು ಫುಲ್ ಅಲ್ಲೇ ಹಾಳಾಯಿತು. ನಾನು ಯಾವುದೇ ಥರ ತಗೊಳಕ್ಕಾಗಲಿಲ್ಲ ಕಂಪ್ಯೂಟರ್ನ. ಓಕೆ, ಅಂದರೆ imac ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದು ನಾನು. ಸೊ ಯಾವುದೇ ಥರ imac ತಗೊಳಕ್ಕೆ ಬುಕ್ ಮಾಡೋಕ್ಕಾಗಲಿಲ್ಲ. ಸೊ ಫೈನ್, ಈ ಥರ ಆಯಿತು ಕತೆ. ಸೊ ಹಿಂಗೆ ಜನವರಿ 1 ಆಗೋಯ್ತು, 2 ಆಗೋಯ್ತು, 3 ಆಗೋಯ್ತು. ಆಮೇಲೆ ಕೆಲವು ಕಡೆ ಫೋನ್ ಮಾಡೆಲ್ಲ ವಿಚಾರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ ಅಲ್ಲೆಲ್ಲ ಆ್ಯಪಲ್ ಸ್ಟೋರ್ನು ವಿಚಾರಿಸಿದ್ದೀನಿ. ಅಲ್ಲಿ ಕೇಳಿದಾಗ ಅವರು ಸ್ಟಾಕ್ಸ್ ಅವೈಲೇಬಲ್ ಇಲ್ಲ ಸರ್ ಅಂತ. ನಾನು ಕೇಳ್ತಿದ್ದು 6% ಆಫ್ ಇದ್ರೆ ಮಾತ್ರ ತಗೋತೀನಿ ಅಂತ. ಸೊ ಹಾಗಾಗಿ ಅವರು ಅಂದರೆ ಕೆಲವು ಕಡೆ ಇಲ್ಲ ಅಂತಂತಿದ್ರು. ಸೊ ಅದೇನಕ್ಕೆ ಇಲ್ಲ ಅಂತಿದ್ರು ಅದೇನೋ ನಂಗೆ ಗೊತ್ತಿಲ್ಲ. ಇಡೀ ಇಂಡಿಯಾದಲ್ಲೇ ಎಲ್ಲೂ ಅವೈಲೇಬಲ್ ಇಲ್ಲ ಸರ್, ನೀವು ಕೇಳ್ತಾರೋ ಕಲರು ಈ ಕಲರ್ ಇದೆ, ಬೇಕಾದ್ರೆ ತಗೊಳ್ಳಿ ಅನ್ನೋರು. ಸೊ ನನಗೆ ಆ ಕಲರ್ ಬೇಡ, ಆ ಕಲರ್ ಬೇಕು ಅಂದರೆ ಅದನ್ನು ತಗೊಳ್ಳಿ ಅಂತ ಆಪ್ಷನ್ ಕೊಡೋರು. ಸೊ ನನಗೆ ಅದು ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ನಾನು ಎಲ್ಲೂ ಕೂಡ ಮನ್ಸು ಮಾಡಲಿಲ್ಲ ತಗೊಳಕ್ಕೆ. ಒಳ್ಳೆ ಕೆಲಸ ಮಾಡಿದೆ ಆ್ಯಕ್ಚುಲಿ. ನಾನು ತಗೊಬಿಟ್ಟಿದ್ರೆ ಇವಾಗ ನಾನು ರಿಗ್ರೆಟ್ ಮಾಡ್ತಿದ್ದೆ. ಆಮೇಲೆ ಏನಾಯಿತು ಅಂತ ಹೇಳ್ತೀನಿ ಕೇಳಿ. ನೋಡಿ, ಹಿಂಗೆ ಬಿಟ್ಬಿಟ್ಟೆ ನಾನು ಒಂದಷ್ಟು ದಿನ. ಏ ಬಿಡು ಹೊರತಾಗೆ, ಅದು ಯಾವಾಗ ಬರ್ತದೆ ನೋಡೋಣ, ಒಂದು ತಿಂಗಳು ಬಿಟ್ಕೊಂಡು ನೋಡೋಣ, ಸ್ಟಾಕ್ಸ್ ಬಂದರೆ ತಗೊಳ್ಳೋಣ, ಬುಕ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇದು ಮಾಡ್ಕೊಂಡು ಸುಮ್ಮನಾಗಿದ್ದೆ. ಈಗ ನನಗೆ ಯಾಕೋ ಸ್ವಲ್ಪ ಅನ್ನಿಸ್ತು, ತಡಿ ಒಂದು ಸಲ ಆ್ಯಪಲ್ ಸೆಂಟ್ರಿಗೆ ಕಾಲ್ ಮಾಡಿ ಕೇಳೋಣ, ಕಾಂಟ್ಯಾಕ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಅವ್ರ ಜೊತೆ ಚಾಟ್ ಮಾಡಿದೆ. ಅದಾದಮೇಲೆ ಅವರು ನನಗೆ ಒಂದು ಏಜೆಂಟ್ನ ಕನೆಕ್ಟ್ ಮಾಡಿಕೊಟ್ರು. ಸೊ ಏಜೆಂಟ್ ಜೊತೆ ಮಾತಾಡಿದೆ. ಸರ್, ಆ್ಯಕ್ಚುಲಿ ನನಗೆ ಈ ಥರ ಒಂದು ಪ್ರಾಬ್ಲಮ್ ಆಗಿದೆ, ಸೊ ನಾನು ಒಂದು imac ತೊಗೋಬೇಕು ಅಂತ ಇದೆ, ಸೊ ಇದು ನನಗೆ ಸಿಗ್ತಾ ಇಲ್ಲ, ಎಲ್ಲೂ ಅವೈಲೇಬಲ್ ಇಲ್ಲ, ಇಂಡಿಯಾದಲ್ಲೇ ಅವೈಲೇಬಲ್ ಇಲ್ಲ ಅಂತ ಇದ್ದಾರೆ, ಏನು ಮಾಡೋದು ನಾನು ಅಂತಂದಾಗ ಸೊ ಅವರು ಆ್ಯಕ್ಚುಲಿ ಹೇಳಿದ್ದು ನನಗೆ ಏನಂತಂದರೆ, ಸರ್ ನಿಮ್ಗೆ ಯಾವ ಮಾಡಲ್ ಬೇಕು, ಯಾವ ಕಲರ್ ಬೇಕು ಸೊ ಹೇಳಿ. ಸೊ ಅಂದರೆ ಅವರು ಇಂಗ್ಲೀಷಲ್ಲಿ ಮಾತಾಡ್ತಾಯಿದ್ರು. ಸೊ ನಾನು ಅಷ್ಟು ಫ್ಲೂಯೆಂಟಾಗಿ ನಾನು ಮಾತಾಡೋಕ್ಕಾಗಲ್ಲ, ಸೊ ಬಟ್ ಮ್ಯಾನೇಜ್ ಮಾಡ್ತೀನಿ. ಸೊ ನಾನು ಹಿಂಗೆ ಹೇಳಿದೆ, ಈ ಥರ ಇದು ಈ ಒಂದು ವೇರಿಯಂಟಲ್ಲಿ ನನಗೆ ಬೇಕಾಗಿದೆ ಅಂತ ಹೇಳಿದಾಗ ಸೊ ಅವರೊಂದು ಲಿಂಕನ್ನ ಜನ್ರೇಟ್ ಮಾಡಿ ನನಗೆ ಕಳಿಸ್ಕೊಟ್ರು. ಸೊ ಅದನ್ನು ಕಳಿಸ್ಕೊಟ್ಬಿಟ್ಟು ಸೊ ಅದರಲ್ಲಿ ನೀವು ಆರ್ಡ್ರ್ ಪ್ಲೇಸ್ ಮಾಡಿ ಸರ್, ನಿಮಗೆ ಅರೌಂಡ್ ಒಂದು 6 ಡೇಸಲ್ಲಿ ನಿಮಗೆ ಬಂದು ನಿಮ್ಮ ಮನೆಗೆ ಬಂದ್ಬಿಡುತ್ತೆ ನಿಮಗೆ ಬೇಕಾಗಿರೋ iMac ಅಂತಂತಂದರು. ಸೊ ನನಗೆ ಶಾಕ್ ಆಯಿತು. ಸರ್, ತುಂಬ ಸ್ಟೋರ್ಗಳಲ್ಲಿ ವಿಚಾರಿಸಿದೆ, ಬಟ್ ಅವೈಲೇಬಲೇ ಇಲ್ಲ ಅಂತಂದರು. ನೀವು ನೋಡಿದ್ರೆ ಇಲ್ಲಿ ಅವೈಲೇಬಲ್ ಇದೆ ಅಂತ ಇದ್ದೀರಾ, ಸೊ ಹೇಗೆ ನಂಬೋದು, <laughs> ಯಾವ ಥರ ಟ್ರಸ್ಟ್ ಮಾಡೋದು, ಇನ್ ಕೇಸ್ ನಾನು ಪೇಮೆಂಟ್ ಮಾಡಿದ್ಮೇಲೆ ಅದೇನಾದ್ರು ಇದಾದರೆ ಅಂತಂದಾಗ ಸೊ ಅವರು ಆ್ಯಕ್ಚುಲಿ ನೀವು ಇವಾಗ ಕಾಲ್ ಮಾಡಿರೋದು ಆ್ಯಪಲ್ ಸ್ಟೋರಿಗೆ, ಅಂದರೆ ಆ್ಯಪಲ್ ಇದಕ್ಕೇ ಕಾಲ್ ಮಾಡಿದ್ದೀರಾ, ಸೊ ಯಾವುದೇ ಥರ ಭಯ ಪಡೋ ಅವಶ್ಯಕತೆ ಇಲ್ಲ, ಸೊ ಪ್ರತಿಯೊಂದು ಕೂಡ ಸೊ ಸೇಫಾಗಿರುತ್ತೆ, ಸೊ ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಸೊ ಈ ಆ್ಯಪಲ್ ಅವರು ಆ್ಯಕ್ಚುಲಿ ಇಂಡಿಯಾದಲ್ಲಿ ಪರ್ಚೇಸ್ ಮಾಡ್ಕೊಳ್ಳೋದಕ್ಕೆ ಒಂದು ಅಂದರೆ ವೆಬ್ಸೈಟ್ ಇದೆ, ಸೊ ಅದ್ರ ಮುಖಾಂತರ ನೀವು ಪ್ಲೇಸ್ ಮಾಡೋದಷ್ಟೇ ಆರ್ಡ್ರನ್ನ, ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಅಫಿಷಿಯಲ್ ಆ್ಯಪಲ್ ಇದಕ್ಕೇ ಕಾಲ್ ಮಾಡಿರೋದು, ಏನು ಭಯ ಪಡಬೇಡಿ ಅಂತ ಹೇಳಿದ್ರು. ಸೊ ಅದ್ಮೇಲೆ ಒಂದು ಹಾಫ್ ಆನ್ ಅವರ್ ನೋಡಿದೆ, ಎಲ್ಲ ಚೆಕ್ಔಟ್ ಮಾಡಿದೆ. ಸೊ ಅದಾದಮೇಲೆ ನನಗೆ ಫುಲ್ ಅಗ್ರಿಮೆಂಟ್ಸ್ ಎಲ್ಲ ಅಲ್ಲಿ ಸಿಗುತ್ತೆ ನಮಗೆಲ್ಲ ನೀಟಾಗಿ. ಸೊ ಅದೆಲ್ಲ ಕನ್ಫರ್ಮೇಷನ್ ಆದಮೇಲೆ ಸೊ ನಾನೇನು ಮಾಡಿದೆ, ಸೊ ಬೆಟರ್ ನಾನು ಆರ್ಡ್ರ್ ಪ್ಲೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೂ ಕೆಲವು ಕಡೆ ಕನ್ಫರ್ಮ್ ಮಾಡಿಕೊಂಡೆ, ಆರ್ಡ್ರ್ ಬಂತಾ, ಆರ್ಡ್ರ್ ಏನಾರು ಇದೆಯಾ, ಸ್ಟಾಕ್ಸ್ ಇದೆಯಾ ಅಂತ. ಸೊ ಅವರೆಲ್ಲ ಇಲ್ಲ ಅಂತಂದರು. ಓಕೆ ಫೈನ್ ಅಂತಂದ್ಬಿಟ್ಟು ಸೊ ನಾನು ಜಸ್ಟ್ ಆರ್ಡ್ರ್ ಪ್ಲೇಸ್ ಮಾಡಿದೆ. ಓಕೆ, ಸೊ ನನಗೆ ಎಜುಕೇಷನಲ್ ಬೇಸಿಸ್ ಮೇಲೆ 10,000 ಡಿಸ್ಕೌಂಟ್ ಆಯಿತು. ಆ್ಯಕ್ಚುಲಿ ನಾನು ಬುಕ್ ಮಾಡಿರುವಂಥ ಮಾಡಲ್ ಬಂದು iMac M4 16 GB 512 GB storage ಇರುವಂಥದ್ದು. ಸೊ ಅದಕ್ಕೆ ಅರೌಂಡ್ ನಿಮಗೆ 1,74,000 ಸಮಥಿಂಗ್ ಆಗುತ್ತೆ. ಸೊ ಅದು ನಿಮಗೆ ID card proof ಏನಾದ್ರು ಇತ್ತು ಅಂತಂದರೆ, ಓದ್ತಾ ಇದ್ದೀರಾ ಅಂತಂದರೆ, ಸೊ ನಿಮ್ಗೆ ಅದು 10,000 ಆಫ್ ಆಗುತ್ತೆ. ಸೊ ನನಗೆ ಅರೌಂಡು 1,64,000 ರೂಪಾಯಿಗೆ ಏನೋ ಆಯಿತು. ಸೊ ಆನ್ಲೈನಲ್ಲಿ ಪೇಮೆಂಟ್ ಮಾಡಿದೆ. ಪೇಮೆಂಟ್ ಮಾಡಿ ಸೆಕೆಂಡ್ಗೆ 10ನೇ ತಾರೀಕು ನಾನು ಪೇಮೆಂಟ್ ಮಾಡಿದ್ದು, ಕರೆಕ್ಟಾಗಿ 16ನೇ ತಾರೀಕು ನಮ್ಮ ಮನೆಗೆ ಬಂದು ತಲುಪುತ್ತೆ. ಈ ಕೆಲಸ ನಾನು ಶಿಸ್ತಾಗಿ ಎಲ್ಲೂ ಹೋಗ್ದೇನೆ, ಯಾವ ಸ್ಟೋರು ವಿಸಿಟ್ ಮಾಡ್ದೇನೆ, ಶಿಸ್ತಾಗಿ ಮನೇಲಿ ಕೂತ್ಕೊಂಡು ಮೊಬೈಲಲ್ಲಿ ಅಪ್ಲೈ ಮಾಡಿದಿದ್ರೆ ಸೊ ಇಷ್ಟೊತ್ತಿಗೆ ನಮ್ಮ ಮನೇಲಿ ಅದು iMac ಇರ್ತಿತ್ತು.
ಸೊ ಇಲ್ಲಿ ಒಂಥರ ಏನಂತೀರ, ನನಗೆ ಕರೆಕ್ಟಾಗಿ ಒಂದು ಗೈಡ್ ಸಿಗಲಿಲ್ಲ. ಓಕೆ, ಸೊ ಇಲ್ಲಿ ನನಗೆ ಒಂಥರ ಬೇಜಾರಾಯಿತು. ಈ ಕೆಲಸ ನಾನು ಮೊದಲೇ ಮಾಡ್ಬೋದಿತ್ತಲ್ಲಪ್ಪ, ನಾನು ಏನೇನೋ ನಂಬಿಟ್ಟೆ ಅಂತ ಅನಿಸ್ಬಿಡ್ತು ಒಂದು ಸೆಕೆಂಡು. ಬಟ್ it's okay, ಎಲ್ಲ ಬಿಸ್ನೆಸ್ಸು ಇದೆಲ್ಲ ನಡೀತಾ ಇರುತ್ತಲ್ಲ, ಸೊ ಅವೆಲ್ಲ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಫ್ಯೂಚರಲ್ಲಿ ನೀವೇನಾದರೂ ನಿಮಗೆ ಬೇಕಾಗಿರುವಂಥ ಸ್ಟಾಕ್ಸ್ ಏನಾದರೂ ಸಿಗಲಿಲ್ಲ, ಇನ್ನೊಂದು ಏನಾದ್ರು ಆಗಲಿಲ್ಲ ಅಂತಂದರೆ, ಸೊ ನೀವು ಆನ್ಲೈನಲ್ಲೇ ನೀವು ಅಂದರೆ ಆ್ಯಪಲ್ ಇದಕ್ಕೇ ನೀವು ಇಂಡಿಯನ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಕೋಬೋದು, ಆಯಿತಾ. ಸೊ ಎಲ್ಲ ಕನ್ಫರ್ಮ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ಕನ್ಫರ್ಮ್ ಮಾಡಿಕೊಂಡೇ ಪರ್ಚೇಸ್ ಮಾಡಿದ್ದು. ಕೆಲವು ಕಡೆ ಸ್ಕ್ಯಾಮ್ ಎಲ್ಲ ನಡೀತಾ ಇರುತ್ತೆ, ಹುಷಾರಾಗಿ ನೋಡ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ, ಸೊ ಆ್ಯಂಡ್ ನನಗೆ ಫೋನ್ ಕಾಂಟ್ಯಾಕ್ಟಲ್ಲಿ ಬಂದಿದ್ದವರಂತೂ ಫುಲ್ಲು ಎಷ್ಟು ಅಂದರೆ ಎಷ್ಟು ನೀಟಾಗಿ ಕ್ಯೂಟಾಗಿ ಎಲ್ಲನೂ ಕೂಡ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಸರ್ ಹಿಂಗಿಂಗೆ ಈ ಥರ ಇರುತ್ತೆ, ಇದು ಪ್ರೊಸೀಜರು, ಸೊ ಇದನ್ನು ಮಾಡಿ ಅಂತ. ಸೊ ನೀಟಾಗಿ ಗೈಡ್ ಮಾಡಿದ್ರು. ಏನು ಅರ್ಜೆಂಟ್ ಏನಿಲ್ಲ ಸರ್, ನೀವು ನಿಧಾನಕ್ಕೆ ನೋಡಿಕೊಂಡು ಸೊ ಎಲ್ಲ ನೀಟಾಗಿ ನಿಮ್ಗೆ ಯಾವ್ದು ಬೇಕು ವೇರಿಯಂಟು ನಾನು ಎಲ್ಲ ಹೇಳ್ಬಿಟ್ಟಿದ್ದೆ ಅವರಿಗೆ. ಅವ್ರು ಜಸ್ಟ್ ಎಲ್ಲ ಸೆಲೆಕ್ಟ್ ಮಾಡಿ ಒಂದು ಲಿಂಕ್ ಕಳಿಸಿದ್ರು, ಕಂಪ್ಲೀಟ್ ಅಂತ ಅದೊಂದು ಬಾಕ್ಸ್ ಇರುತ್ತೆ, ಅದು ಕ್ಲಿಕ್ ಮಾಡಿದ್ರೆ ಸೊ ಡೈರೆಕ್ಟಾಗಿ ಆ ಪ್ರಾಡಕ್ಟ್ ಬರುತ್ತೆ. ಸೊ ನಾನು ಪೇಮೆಂಟ್ ಮಾಡಿ ತಗೊಳ್ಳೋದಷ್ಟೇ. ಸೊ ಈ ಥರ ಇದೆ ಪ್ರೊಸೀಜರು. ಆ್ಯಂಡ್ ತುಂಬ ಸೇಫಾಗಿ ಅದನ್ನು ನಿಮಗೆ ಆರ್ಡ್ರು ರಿಸೀವ್ ಮಾಡ್ತಾರೆ, ಆಯಿತಾ. ಸೊ ಆ್ಯಪಲ್ ಅವರು ತುಂಬ ಕೇರ್ ಮಾಡ್ತಾರೆ. ಯಾಕೆಂತಂದರೆ ಸೊ ನೀವು ಅಷ್ಟು ಅಮೌಂಟ್ ಕೊಟ್ಟಿರ್ತೀರ. ಆ್ಯಂಡ್ ಅಫ್ಕೋರ್ಸ್ ಅವರು ಅಷ್ಟೇ ಮಾತಾಡೋರು, ಆ ಏಜೆಂಟ್ಸ್ಗಳು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ತುಂಬ ಇಷ್ಟ ಆಯಿತು ನನಗೆ ಆ್ಯಕ್ಚುಲಿ ಅವ್ರ ಜೊತೆ ಮಾತಾಡಿ. ಸೊ ಈ ಒಂದು ರೆಸ್ಪಾನ್ಸೇ ನಾನು ಕಾಯ್ತಿದ್ದು ಅಷ್ಟೇ, ಇನ್ನೇನಿಲ್ಲ. ನಾವು ಕೇಳಿದಾಗ ಈ ಥರ ಈ ಥರ ಅಂತಂದರೆ ಮುಗೀತಲ್ಲಿ. ಸೊ ಏನೋ ಒಂದು ಡಿಸೈಡ್ ಮಾಡ್ತೀವಿ, ಬೇಡ ಅಂದರೆ ಬೇಕು, ಬೇಕು ಅಂದರೆ ಬೇಕು, ಏನೋ ಒಂದು ಬೇಡ ಅಂದರೆ ಬೇಡ, ಈ ಥರ ಏನೋ ಒಂದು ಡಿಸೈಡ್ ಮಾಡ್ಕೋತೀವಿ. ಬಟ್ ಅದು ನಮಗೆಲ್ಲರೂ ಸಿಗಲಿಲ್ಲ ಅಂದಾಗ ಅದು ನಾವು ಮಾಡೋಕ್ಕಾಗಲ್ಲ. ಸೊ ಹಾಗೆ ಇಷ್ಟು ದಿನ ಗ್ಯಾಪ್ ಕೊಟ್ಟಿದ್ದು ವೇಸ್ಟ್ ಆಯಿತು ಆ್ಯಕ್ಚುಲಿ. ಓಕೆ, ಸೊ ಅಷ್ಟು ದಿನ ನಾನು ಪ್ರೊಜೆಕ್ಟ್ ರನ್ ಮಾಡ್ಕೊಂಡು ನನ್ನ ಕತೆ ನೀವು ನೋಡಿದ್ದೀರಾ, ವೀಡಿಯೋ ಎಡಿಟ್ ಮಾಡೋದಕ್ಕೆ ವೀಡಿಯೋ ಹಾಕಿದ್ದೀನಿ, vlog ಪ್ರೊಜೆಕ್ಟ್ ರನ್ ಮಾಡ್ಕೊಂಡು 20 ಸಲ ಐಪ್ಯಾಡ್ ಕನೆಕ್ಟ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ಕೂತಿದ್ದೆ. ಹಿಂಗೆ ಅಂದ್ಬಿಟ್ಟಿದ್ರೆ ನಾನು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಶಿಸ್ತಾಗಿ ಎತ್ಕೊಂಬಂದು ಮನೇಲಿ ಇಡ್ತಿದ್ದೆ ಅಷ್ಟೇ. ಸೊ ಹೋಗ್ಲಿ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ. ಸೊ ಎಲ್ಲ ನೀಟಾಗಿ ಬರುತ್ತೆ ಇವಾಗ ಅಷ್ಟೇ, ಇನ್ನೇನಿಲ್ಲ ಕತೆ. ಸೊ ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ ಗೈಸ್, ಹೊಸ iMac ಕಾಯ್ತಾ ಇದ್ದೀನಿ, ಫುಲ್ಲು ವೆಯ್ಟಿಂಗು. 16ನೇ ತಾರೀಕು ಬರುತ್ತೆ, ಬಂದಮೇಲೆ ವೀಡಿಯೋ ಹಾಕ್ತೀನಿ, vlog ಹಾಕ್ತೀನಿ, ನೋಡೋರಂತೆ ಯಾವುದು ಹೆಂಗಿದೆ ಏನು ಕತೆ. ಸೊ ಎಲ್ಲ ನಿಮ್ಗೆ ಅಲ್ಲೇ ಇಮೇಜ್ ಆಮೇಲೆ ಸಿಗುತ್ತೆ ನಿಮಗೆ, ಅಲ್ಲಿ ತನಕ ವೆಯ್ಟ್ ಮಾಡ್ತೀರಿ. ನಾನು ಕೂಡ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಬೇಗ ಬರಲಿ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು vlog ಗೈಸ್. ಹೇಗನ್ನಿಸ್ತು vlog ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಒಂದು ಒಳ್ಳೆ ಟೇಬಲ್ ತಗೋಬೇಕು ನಾನು ರೂಮ್ಗೆ ಸಿಸ್ಟಮ್ ಇಡೋದಕ್ಕೆ ಅಲ್ಲ. ಸೊ ನೋಡೋಣ, ಅದು ಕೂಡ ಚೆಕ್ಔಟ್ ಮಾಡ್ತೀನಿ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ. Love you all.